T V twenty four Kannada ನ್ಯೂಸ್ಗೆ ಸ್ವಾಗತ. ನಾಳೆ ಲೋಕಸಭಾ ಚುನಾವಣೆ ಎರಡನೇ ಹಂತದ ಚುನಾವಣೆಯು ನಡೆಯಲಿದ್ದು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಪರ ಮಾಜಿ ಶಾಸಕ ಮಹಂತೇಶ ದೊಡ್ಡಗೌಡರು ನೇತೃತ್ವದಲ್ಲಿ ನಡೆದ ಕೊನೆ ಬಹಿರಂಗ ಪ್ರಚಾರ ನಡೆಸಿದ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ನೀಡಿ ಕಾಗೇರಿ ಗೆಲ್ಲೋದು ಖಚಿತ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಕಿತ್ತೂರ ಕ್ಷೇತ್ರದ ಬಿಜೆಪಿ ಮುಂಚೂಣಿ ಮುಖಂಡರು ಆದಂತಹ ಉಳಗಪ್ಪ ಉಳ್ಳೇಗಡ್ಡಿ ಹಾಗೂ ಮುಖಂಡರು ಆದ ಬಸನಗೌಡ ಸಿದ್ದರಾಮಯ್ಯ ಎಲ್ಲ ಮತದಾರರಿಗೆ ಬಿಜೆಪಿಗೆ ಮತ ಹಾಕುವಂತೆ ಮನವಿ ಮಾಡಿದ್ದಾರೆ.
ಎಲ್ಲೂ ನಿರೀಕ್ಷೆ ಮಾಡ್ಬೋದು ಸರ್?
ನಿರೀಕ್ಷೆ ಅಲ್ಲದೆ ಗೆದ್ದೇ ಗೆಲ್ತೇವೆ ನಾವು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ದೊಡ್ಡ ಅಂತರದಲ್ಲಿ, ಒಂದು ದಾಖಲೆ ಅಂತರದಲ್ಲಿ ಗೆದ್ದೇ ಗೆಲ್ತಾರೆ.
ಏ ಬಾಬೆ ನಿಲ್ತೀರಿ
ಕಾಂಗ್ರೆಸ್ ಪಕ್ಷದವರು ಯಾವ್ದೋ ಭ್ರಮೆನಲ್ಲಿದ್ದಾರೆ. ಇವತ್ತು ಹಣ ಅಧಿಕಾರದ ಬಲದಿಂದ ನಾವು ಗೆಲ್ತೇವೆ ಅನ್ನೋ ಅಂತಕ್ಕಂಥ ಭ್ರಮೆನಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ಅದು ಸಾಕಾರ ಆಗೋದಕ್ಕೆ ಸಾಧ್ಯ ಇಲ್ಲ. ಮತದಾರರು ಬಯಸ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕು ಅಂತೇಳಿ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗೆ ಆಶೀರ್ವಾದನ ಮಾಡ್ತಾರೆ. ದೊಡ್ಡ ಅಂತರದಲ್ಲಿ ನಮ್ಮ ಕಾಗೇರಿ ಅವರು ಗೆಲ್ತಾರೆ.
ಸರ್, ಅನಂತ್ ಕುಮಾರ್ ಹೆಗಡೆ ಅವರು ಒಂದ್ ರೀತಿ ಅನುಪಸ್ಥಿತಿ, ಎಲ್ಲ ಒಂದ್ ಕಡೆ ಸಾಕಷ್ಟು ಅವರು ಪ್ರಚಾರಕ್ಕೆ ಭಾಗಿಯಾಗಿಲ್ಲ.
ನರೇಂದ್ರ ಮೋದಿಜಿಯವರು ಹೆಸರು ಹೇಳಿದಾಗ ಇವೆಲ್ಲವೂ ಕೂಡ ಪ್ರಶ್ನೆ ಬರೋದಿಲ್ಲ. ಇವತ್ತು ನಮ್ಮ ಅಭ್ಯರ್ಥಿ ಬಿಜೆಪಿ ಅಭ್ಯರ್ಥಿ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ಶ್ರಮ ಆಗ್ತಾ ಇದ್ದಾರೆ. ಎಲ್ಲರ ಹಿರಿಯರ ಆಶೀರ್ವಾದ, ತಾಯಂದ್ರ ಆಶೀರ್ವಾದ, ಎಲ್ಲರ ಆಶೀರ್ವಾದದಿಂದ, ಕಾರ್ಯಕರ್ತರ ಶ್ರಮದಿಂದ ನಿಶ್ಚಿತವಾಗಿ ಗೆದ್ದೇ ಗೆಲ್ತಾರೆ. ನಮ್ಗೆ ಯಾವುದೇ ಅನುಮಾನ ಇಲ್ಲ.
ಎಷ್ಟು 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 ಸೀಟ್ ಗೆಲ್ಬೋದು ಸರ್ ರಾಜ್ಯದಲ್ಲಿ?
ನಾವು ನಿರೀಕ್ಷೆಗೂ ಮೀರಿ ಜನ ಬೆಂಬಲ ನಮಗೆ ಸಿಗ್ತಾ ಇದೆ. ನಾವು ಅನ್ಕೊಂಡಂತೆ ನಾವು ಎಲ್ಲಾ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲುವು ಸಾಧನೆ ಆಗ್ತದೆ, ಸಾಧಿಸಕ್ ಸಾಧ್ಯ ಆಗ್ತದೆ. ಬಿಜೆಪಿ ಜೆ ಡಿ ಎಸ್ ಪಕ್ಷ ಇವತ್ತು ಒಂದು ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡ್ತೇವೆ ರಾಜ್ಯದಲ್ಲಿ.
ಎಲೆಕ್ಷನ್ ನಂತರ ಇನ್ನೊಂದು ಸಿಡಿ ಬಿಡಿತೇವೆ, ಇದ್ ಮಾಡ್ತೀನಿ, ಇನ್ನೊಂದು ಪೆನ್ ಡ್ರೈವ್ ಬಾಂಬ್ ಬಿಡುಗಡೆ ಮಾಡ್ತೀನಿ ಅಂತ ಯತ್ನಾಳ್ ಅವರು ಹೇಳಿದ್ರೆ.
ಮಾಡ್ಲಿ, ಸಂತೋಷ. ಯಾರ್ಯಾರು ಏನು ಮಾಡ್ತಾರೋ ಮಾಡ್ಲಿ. ಈಗ ಕಾಂಗ್ರೆಸ್ ಸರ್ಕಾರ ನೋಡ್ತಾ ಇದ್ದೀರಿ, ಇವತ್ತು ಅವರ ಭಾಗ್ಯಗಳು, ಅವರ ಗ್ಯಾರಂಟಿಗಳೆಲ್ಲ ಮರ್ತೇ ಹೋಗ್ಬಿಟ್ಟಿದೆ. ಬರೀ ಪೆನ್ಡ್ರೈವ್ ಹಿಡ್ಕೊಂಡು ಓಡಾಡ್ತಾರೆ ಇವತ್ತು. ಹಾಗಾಗಿ ಯಾರ್ಯಾರು ಏನು ಮಾಡ್ತಾರೋ ಮಾಡ್ಲಿ.
ಎಲ್ಲ ಮತದಾರರಿಗೆ ರಾಜ್ಯಾಧ್ಯಕ್ಷ ಏನ್ ಹೇಳಿ ಬಯಸ್ತೀರಾ?
ರಾಜ್ಯದ ಪ್ರಜ್ಞಾವಂತ ಮತದಾರರಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ನನ್ನ ಸವಿನಯ ಪ್ರಾರ್ಥನೆ. ಈ ಒಂದು ಲೋಕಸಭಾ ಚುನಾವಣೆ ಎರಡನೇ ಹಂತದ ಚುನಾವಣೆ ಏಳನೇ ತಾರೀಕೆ ನಡೀತಾ ಇದೆ. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ನಮ್ಮ ತಾಯಂದಿರು, ಹಿರಿಯರು, ಮೋದಿಜಿಯವರ ಯೋಜನೆಗಳ ಫಲಾನುಭವಿಗಳೇನಿದ್ದಾರೆ ದೊಡ್ಡ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರು ಬಂದು ಮತವನ್ನು ಹಾಕಬೇಕು, ತಮ್ಮ ಅಧಿಕಾರವನ್ನ ಚಲಾಯಿಸಬೇಕು. ದೇಶದ ಭವಿಷ್ಯದ ದೃಷ್ಟಿಯಿಂದ ನರೇಂದ್ರ ಮೋದಿಜಿಯವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಬಿಜೆಪಿ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಬೇಕು ಅಂತೇಳಿ ತಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಡಿ ಬಿ ಇನಾಮದಾರ್ ಕುಟುಂಬ ಬಂದಿರತಕ್ಕಂಥದ್ದು ಸಾಕಷ್ಟು ಒಂದ್ ರೀತಿ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಸರ್.
ನಿಶ್ಚಿತವಾಗಿ ಇವತ್ತು ನೋಡಿದ್ರೆ ಇವತ್ತೆಲ್ಲ ಇವತ್ತು ಲಕ್ಷ್ಮೀ ಇನಾಮದಾರ್ ಅವರು ಬಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿ ಒಂದು ದೊಡ್ಡ ಶಕ್ತಿ ಬಂದಂತಾಗಿದೆ. ಇನಾಮದಾರ್ ಅವರು ಒಬ್ಬ ಸಜ್ಜನ ರಾಜಕಾರಣಿಗಳು, ಹಾಗಾಗಿ ಅವರ ಕುಟುಂಬದ ಸದಸ್ಯರು ಬಂದಿರತಕ್ಕಂಥದ್ದು ನಿಜವಾಗ್ಲೂ ಕೂಡ ಬಿಜೆಪಿ ಒಂದು ಆನೆ ಬಲ ಬಂದಂತಾಗಿದೆ.
ಧನ್ಯವಾದಗಳು.
ಯಾವತ್ತು ಕೆನರಾ ಲೋಕಸಭಾ ಮತದಾರರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾನು ಉಳುವಪ್ಪ ಉಳ್ಳಾಗಡ್ಡಿ, ಕಾದರೊಳ್ಳಿ ಮಹಾಶಕ್ತಿ ಕೇಂದ್ರದ ಪ್ರಮುಖರು. ಮತದಾರರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದೇಶದ ಒಂದು ಭದ್ರತೆಗಾಗಿ, ಒಂದು ದೇಶದ ಒಂದು ರಕ್ಷಣೆಗಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಗೆ ಬಹಳಷ್ಟು ಅವಶ್ಯಕತೆ ಇದೆ. ಭಾರತ ಒಂದು ಸಮೃದ್ಧವಾಗಿ ಇರಬೇಕಂದ್ರೆ, ವಿಶ್ವದೊಳಗೆ ಭಾರತ ಒಂದು ವಿಶ್ವಗುರು ಅನ್ನಿಸ್ಕೊಳ್ಬೇಕಾದ್ರೆ ನಮ್ಗೆ ನರೇಂದ್ರ ಮೋದಿಜಿಯವರು ಇನ್ನೊಂದು ಸಲ ಪ್ರಧಾನಿಯಾಗುವುದು ಬಹಳಷ್ಟು ಅವಶ್ಯಕತೆ ಇದೆ. ಆಗ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕಾದ್ರೆ ಕೆನರಾ ಮತಕ್ಷೇತ್ರದಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸ್ಪರ್ಧಿಸಿ ಸ್ಪರ್ಧಿಸಿದ್ದಾರೆ. ಆದ ಕಾರಣ ಅವರ ಗುರುತಿನ ಸಂಖ್ಯೆ ಕಮಲದ ಹೂವು ಇರ್ತದೆ, ಎರಡನೇ ನಂಬರ್ ಇರ್ತದೆ. ದಯಮಾಡಿ ಎಲ್ಲ ಮತದಾರರು ಕಾಗೇರಿ ಅವರಿಗೆ ಮತ ಚಲಾಯಿಸಿ, ಮೋದಿಜಿಯವರ ಕೈ ಬಲಪಡಿಸಿ, ಇನ್ನೊಮ್ಮೆ ನಮ್ಮ ಭಾರತದ ಭದ್ರತೆಗಾಗಿ ಎಲ್ಲರೂ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಾನು ಬಸನಗೌಡ ವಿರೂಪಾಕ್ಷಿ ಸಿದ್ದರಾಮಣಿ. ಬೆಳಗಾವಿ ಲೋಕಸಭಾ ಚುನಾವಣೆಯ ನಾಳೆ ಏಳನೇ ತಾರೀಕು ಮೇ ಬೆಳಗ್ಗೆ ಏಳರಿಂದ ಐದು ಗಂಟೆವರೆಗೆ ಚುನಾವಣೆ ಮತದಾನ ನಡೀತಾ ಇದೆ. ತಾವೆಲ್ಲರೂ ಕಮಲದ ಹೂವಿಗೆ ತಮ್ಮ ಮತದಾನ ಮಾಡುವ ಮೂಲಕ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಮೋದಿ ಅವರ ಸರ್ಕಾರವನ್ನು ರಚನೆ ಮಾಡಲಿಕ್ಕೆ ಎಲ್ಲ ಮತದಾರ ಮತದಾರ ಬಾಂಧವರಲ್ಲಿ ನಮ್ರ ವಿನಂತಿ. ಬೆಳಗಾವಿ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಸಾಹೇಬರು, ಮಾಜಿ ಮುಖ್ಯಮಂತ್ರಿಗಳು, ಅವರಿಗೆ ತಮ್ಮ ಕಮಲದ ಹೂವಿಗೆ ತಮ್ಮ ಮತಗಳನ್ನು ನೀಡುತ್ತಾ ತಾವು ಆಶೀರ್ವಾದ ಮಾಡಬೇಕೆಂದು ನಾನು ಎಲ್ಲ ರೈತ ಬಾಂಧವರಲ್ಲಿ, ತಾಯಂದಿರಲ್ಲಿ, ಯುವಕರಲ್ಲಿ ಹಾಗೂ ಎಲ್ಲ ಕಾರ್ಮಿಕರಲ್ಲಿ, ಮತದಾರ ಮತದಾರ ಬಾಂಧವರಲ್ಲಿ ನಾನು ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
ಮತದಾರರು.
ಅದೇ ರೀತಿ ಕೇಂದ್ರ ಲೋಕಸಭಾ ಕ್ಷೇತ್ರದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಾಹೇಬರು ಅವರನ್ನು ಕೂಡ ಏಳನೇ ತಾರೀಕಿನ ದಿವಸ ನಾಳೆ ಬೆಳಗ್ಗೆ ಏಳರಿಂದ ಐದು ಗಂಟೆವರೆಗೆ ಅವರಿಗೂ ಕೂಡ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡಲಿಕ್ಕೆ ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ತಾಯಂದಿರು ಹಾಗೂ ನನ್ನ ಆತ್ಮೀಯರು, ರೈತ ಬಾಂಧವರು, ಎಲ್ಲ ಮಹಿಳೆಯರು, ಎಲ್ಲ ಕಾರ್ಮಿಕರು ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುವುದೆಂದರೆ, ನನ್ನ ನಿಮಗೆ ಕಮಲದ ಹೂವಿಗೆ ಎರಡು ನಂಬರಕ್ಕೆ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತಂದು ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಅವರನ್ನು ನರೇಂದ್ರ ಮೋದಿ ಸರ್ಕಾರವನ್ನು ರಚನೆ ಮಾಡಲಿಕ್ಕೆ ತಮ್ಮ ಎಲ್ಲ ಸಹಕಾರ ಇರಬೇಕು. ರಾಜ್ಯ ದೇಶದಲ್ಲಿ ಭಾರತ ದೇಶ ಉಳಿಯಬೇಕೆಂದರೆ ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ರಚನೆ ಮತ್ತೊಮ್ಮೆ ಆಗಬೇಕು. ನರೇಂದ್ರ ಮೋದಿ ಅವರಿಗೆ ತಮ್ಮೆಲ್ಲರ ಒಂದು ಮತದಾನವನ್ನು ನೀಡಬೇಕು. ಶ್ರೀರಾಮ ಮಂದಿರವನ್ನು ಕಟ್ಟಿ ರಾಮ ಮಂದಿರಕ್ಕೆ ಒಂದು ಪಾದಕ್ಕೆ ತಮ್ಮ ಒಂದು ಒಂದು ಓಟ್ ಹಾಕಿದಾಗ ಆ ರಾಮ ಮಂದಿರಕ್ಕೆ ತಮ್ಮ ಸಮರ್ಪಣೆ ಮಾಡಿದಂತಾಗತ್ತ. ಅದಕ್ಕೆ ತಾವೆಲ್ಲರೂ ರೈತ ಬಾಂಧವರು, ತಾವೆಲ್ಲರೂ ಮಹಿಳೆ ತಾಯಂದಿರು, ಯುವಕರು, ಎಲ್ಲ ನನ್ನ ಕಣ್ಮಣಿಗಳ ಎಲ್ಲರಿಗೂ ಮನಪೂರ್ವಕವಾಗಿ ನಾನು ಬೇಡಿಕೊಳ್ಳುತ್ತೇನೆ. ತಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿ ಇಡೀ Karnataka ದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಕಮಲದ ಚಿಹ್ನೆಗೆ ತಮ್ಮ ಮತವನ್ನು ನೀಡಿ ಪ್ರಚಂಡ ಬಹುಮತದ ಆರಿಸಿದ ಮಂದಿ ಬಿ ಎಸ್ ಯಡಿಯೂರಪ್ಪನವರ, ವಿಜಯೇಂದ್ರ ಅವರ, ನರೇಂದ್ರ ಮೋದಿಜಿ ಅವರ ಎಲ್ಲರ ಕೈ ಬಲಪಡಿಸಿ ತಮ್ಮ ಮತವನ್ನು ಭಾರತೀಯ ಜನತಾ ಪಾರ್ಟಿ ಕಮಲದ ಹೂವಿನ ಚಿಹ್ನೆಗೆ Karnataka ದಲ್ಲಿ ತಾವೆಲ್ಲರೂ ನೀಡಿ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಸೀಟನ್ನು ಗೆಲ್ಲಿಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾನು ಒಬ್ಬ ರೈತ ಕುಟುಂಬದಿಂದ ಬಂದಂಥ ಒಬ್ಬ ಬಡ ಕುಟುಂಬದಾಗಿ ರೈತನ ಕಳಕಳಿಯಿಂದ ನಾನು ರೈತರಲ್ಲಿ ವಿನಂತಿ ಪೂರ್ವಕವಾಗಿ ಬೇಡಿಕೊಳ್ತಾ ಇದ್ದೇನೆ.
ನಮಸ್ಕಾರ.
ಕಮಲದ ಚಿಹ್ನೆಗೆ ತಮ್ಮ ಮತವನ್ನು ನೀಡಿ ಅಂತೇಳಿ ನಾನು ಪ್ರಾಮಾಣಿಕವಾಗಿ ತಮ್ಮಲ್ಲಿ ಪಾದಗಳಿಗೆ ನಮಸ್ಕರಿಸಿ ನಾನು ಕೇಳಿಕೊಳ್ತಾ ಇದ್ದೇನೆ.
ವಿನಂತಿ. ನಮಸ್ಕಾರ.
ನಮಸ್ಕಾರ.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.